ಇವತ್ತು ಭಗವದ್ಗೀತಾ ಯಥಾರೂಪ ಅಧ್ಯಾಯ ಏಳು ಶ್ಲೋಕ ಹದಿನೇಳು ಮತ್ತು ಹದಿನೆಂಟು. ತೇಷಾಂ ಜ್ಞಾನಿ ನಿತ್ಯಯುಕ್ತ ಏಕಭಕ್ತಿರ್ವಿಶಿಷ್ಯತೆ ಪ್ರಿಯೋ ಹಿ ಜ್ಞಾನಿನೋ ಅತ್ಯರ್ಥಂ ಅಹಂ ಸ ಚ ಮಮ ಪ್ರಿಯಃ. ತೇಷಾಂ ಜ್ಞಾನಿ ನಿತ್ಯಯುಕ್ತ ಏಕಭಕ್ತಿರ್ವಿಶಿಷ್ಯತೆ ಪ್ರಿಯೋ ಹಿ ಜ್ಞಾನಿನೋತ್ಯರ್ಥಂ ಅಹಂ ಸ ಚ ಮಮ ಪ್ರಿಯಃ. ತೇಷಾಂ ಜ್ಞಾನಿ ನಿತ್ಯಯುಕ್ತ ಏಕಭಕ್ತಿರ್ವಿಶಿಷ್ಯತೆ ಪ್ರಿಯೋ ಹಿ ಜ್ಞಾನಿನೋ ಅತ್ಯರ್ಥಂ ಅಹಂ ಸ ಚ ಮಮ ಪ್ರಿಯಃ. ತೇಷಾಂ ಅವರಲ್ಲಿ ಜ್ಞಾನಿ ಪೂರ್ಣ ಜ್ಞಾನವುಳ್ಳ ನಿತ್ಯಯುಕ್ತ ಸದಾ ನಿರತರಾಗಿರುವ ಏಕ ಒಂದೇ ಒಂದಾದ ಭಕ್ತಿ ಭಕ್ತಿ ಸೇವೆಯಲ್ಲಿರುವವನು ವಿಶಿಷ್ಟತೆ ವಿಶಿಷ್ಟನಾಗಿರುತ್ತಾನೆ. ಪ್ರಿಯ ಬಹಳ ಪ್ರಿಯನು ಈ ಖಂಡಿತವಾಗಿಯೂ ಜ್ಞಾನಿನಃ ಜ್ಞಾನಿನಿಗೆ ಜ್ಞಾನಿಗೆ ಅತ್ಯರ್ಥಂ ಅತ್ಯಂತ ಅಹಂ ನಾನು ಆಗಿದ್ದೇನೆ ಸ ಅವನು ಚ ಕೂಡ ಮಮ ನನಗೆ ಪ್ರಿಯ ಪ್ರೀತಿಪಾತ್ರನು. ಅನುವಾದ ಮತ್ತು ಭಾವಾರ್ಥ ಶ್ರೀಲ ಪ್ರಭುಪಾದರಿಂದ. ಇವರಲ್ಲಿ ಪೂರ್ಣ ಜ್ಞಾನ ಇರುವವನು ಮತ್ತು ಸದಾ ಶುದ್ಧ ಭಕ್ತಿ ಸೇವೆಯಲ್ಲಿ ನಿರತನಾಗಿರುವವನು ಶ್ರೇಷ್ಠನು. ಅವನಿಗೆ ನಾನು ಬಹಳ ಪ್ರಿಯನಾದವನು ಮತ್ತು ನನಗೆ ಅವನು ಪ್ರಿಯನಾದವನು. ಅಂದ್ರೆ ಇಲ್ಲಿ ಈ ಬ ಶ್ಲೋಕದಿಂದ ಪ್ರಭುಪಾದ ನಮ್ಗೆ ಏನ್ ತಿಳಿಸ್ತಾ ಇದ್ದಾರೆ ಅಂದ್ರೆ, ದುಃಖದಲ್ಲಿ ದುಃಖದಲ್ಲಿರೋರು, ಕುತೂಹಲಿಗಳು, ಹಣವಿಲ್ಲದವರು ಮತ್ತೆ ಪರಮ ಜ್ಞಾನವನ್ನು ಅನ್ವೇಷಿಸುವವರು ಎಲ್ಲರೂ ಈ ಐಹಿಕ ಅಪೇಕ್ಷೆಗಳ ಎಲ್ಲ ಕಶ್ಮಲದಿಂದ ದೂರವಾಗಿ ಪರಿಶುದ್ಧ ಭಕ್ತರಾಗಲು ಸಾಧ್ಯ. ನಾವು ಹಿಂದಿನ ಶ್ಲೋಕಗಳಲ್ಲಿ ತಿಳ್ಕೊಂಡ್ವಿ ಯಾರೆಲ್ಲ ಭಕ್ತಿ ಸೇವೆಗೆ ಬರ್ತಾರೆ ಅಂತ. ಹ್ಮ್ ಶ್ರೇಷ್ಠ ಭರತ ವಂಶರ ವಂಶಜರಲ್ಲಿ ಶ್ರೇಷ್ಠನಾದ ಅರ್ಜುನನೇ, ನಾಲ್ಕು ವಿಧಗಳ ಪುಣ್ಯವಂತರು ನನಗೆ ಭಕ್ತಿ ಸೇವೆಯನ್ನು ಮಾಡಲು ಪ್ರಾರಂಭಿಸುತ್ತಾರೆ. ಆ ಯಾರ್ಯಾರು ಮಾಡ್ತಾರೆ ಭಕ್ತಿ ಸೇವೆ ಮಾಡೋದಕ್ಕೆ? ದುಃಖಿಗಳು, ದುಃಖದಲ್ಲಿರ್ತಕ್ಕಂಥವ್ರು, ಜಿಜ್ಞಾಸುಗಳು, ಹ್ಮ್ ಮತ್ತೆ ಆ ಜ್ಞಾನವನ್ನ ಬಯಸುವಂತಕ್ಕವರು, ಐಶ್ವರ್ಯವನ್ನ ಬಯಸುವವರು, ನಮ್ಗೆ ಐಶ್ವರ್ಯ ಬೇಕು ಅನ್ನೋದು, ಮತ್ತೆ ಪರಾತ್ಪರ ಜ್ಞಾನದ ಅನ್ವೇಷಣೆ ಮಾಡಬಹುದು, ಮತ್ತೆ ಪರಾತ್ಪರ ಜ್ಞಾನ ಈ ಆಧ್ಯಾತ್ಮಿಕವಾಗಿ ತಿಳ್ಕೋಬೇಕು ಅನ್ನೋರು, ಈ ನಾಲ್ಕು ಜನರು ಏನ್ ಮಾಡ್ತಾರೆ, ಆ ಭಕ್ತಿ ಸೇವೆ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಅಂತ ಒಂದು ಭಕ್ತಿ ಸೇವೆಯಲ್ಲಿ ಪೂರ್ಣ ಜ್ಞಾನ ಇರ್ತಕ್ಕಂಥವ್ರು ಮತ್ತು ಸದಾ ಶುದ್ಧ ಭಕ್ತಿ ಸೇವೆಯಲ್ಲಿ ನಿರತರಾಗಿರ್ತಕ್ಕಂಥವ್ರು ಶ್ರೇಷ್ಠರು ಅಂತ ಇಲ್ಲಿ ಭಗವಂತ ನಮ್ಗೆ ತಿಳಿಸ್ತಾ ಇದ್ದಾರೆ. ಹ್ಮ್ ಅಂತವರಿಗೆ ನಾನು ಅತಿ ಪ್ರಿಯನಾದವನು ಮತ್ತೆ ಅವನು ಸಹ ನನಗೆ ಪ್ರೀತಿ ಪಾತ್ರ ಅಂತ ಹೇಳಿ ಆ ಭಗವಂತ ತಿಳಿಸ್ತಾ ಇದ್ದಾರೆ. ಹೇಗಪ್ಪ ಅಂದ್ರೆ, ಎಲ್ಲಾ ತರ ಜನಗಳು ಪ್ರಯತ್ನ ಪಡ್ತಾರೆ, ಆದ್ರೆ ಅದರಲ್ಲಿ ಪೂರ್ಣ ಜ್ಞಾನ ಇರ್ತಕ್ಕಂಥವ್ನು ಯಾರು? ಪೂರ್ಣ ಜ್ಞಾನ ಇರ್ತಕ್ಕಂಥವ್ರು ಇವಾಗ ನಾವು ಕೆಲವ್ರು ಏನ್ ಮಾಡ್ತಾರೆ, ಆ ದುಃಖದಲ್ಲಿ ಬಂದು ತಮ್ಮ ದುಃಖವನ್ನ ನಿವಾರಿಸ್ಕೊಳ್ಳೋಕ್ಕೋಸ್ಕರವಾಗಿ ಭಕ್ತಿ ಸೇವೆಯಲ್ಲಿ ನಿರತರಾಗ್ತಾರೆ. ಇನ್ ಕೆಲವರು ಜ್ಞಾನವನ್ನ ಪಡ್ಕೊಳ್ಳೋಕ್ಕೋಸ್ಕರವಾಗಿ ನಾನು ತುಂಬಾ ಜ್ಞಾನಿ ಆಗ್ಬೇಕು, ಎಲ್ಲರಿಗಿಂತ ಉನ್ನತ ಜ್ಞಾನಿ ಆಗ್ಬೇಕು ಅನ್ನೋರು ಸಹ ಪ್ರಯತ್ನ ಪಡ್ತಾರೆ. ಮತ್ತೆ ಇನ್ ಕೆಲವರು ಹಣಕ್ಕೋಸ್ಕರವಾಗಿ ಭಗವಂತನ ಭಕ್ತಿ ಮಾಡ್ತಾರೆ. ಹ್ಮ್ ನಾವ್ ಎಷ್ಟೋ ಸಾರಿ ಹೋಗ್ತೀವಿ, ಇದಕ್ ಮುಂಚೆ ನಾವು ಭಕ್ತಿ ಸೇವೆ ಬರೋದಕ್ ಮೊದ್ಲು ಏನ್ ಮಾಡ್ತಿದ್ವಿ, ತಿರುಪತಿಗೆ ಹೋಗ್ತಾ ಇದ್ವಿ, ಹರಕೆ ಹೊತ್ಕೊತಾ ಇದ್ವಿ. ನಾನು ನೂರು ರೂಪಾಯಿ ನಿಮ್ಗೆ ಕಾಣಿಕೆ ಕೊಡ್ತೀನಿ, ನನ್ಗೆ ಈ ಕೆಲಸ ಆದ್ರೆ, ಅಥವಾ ನನ್ಗೆ ಇಷ್ಟು ಹಣ ಬಂದ್ರೆ ನಾನು ನಿಮ್ಗೆ ಇಷ್ಟು ಹಣ ಕೊಡ್ತೀವಿ ಅಂತೇಳಿ ಭಗವಂತನಿಗೆ ಭಕ್ತಿ ಮಾಡೋಕ್ಕೋಸ್ಕರ ಹೋಗ್ತಾ ಇದ್ವಿ ಅಲ್ವಾ? ಆ ರೀತಿ ಎಷ್ಟೋ ಜನ ಹೋಗಿದೀವಿ, ನಾವು ಸಹ ಹೋಗಿದೀವಿ. ಆದ್ರೆ ಜ್ಞಾನ ಬಂದ ಮೇಲೆ, ಈ ಭಗವದ್ಗೀತೆ ಜ್ಞಾನ, ನಿಜವಾದ ಜ್ಞಾನ ಏನು ಅಂತ ನಾವು ತಿಳ್ಕೊಂಡ್ಮೇಲೆ ನಮ್ಗೆ ಏನ್ ಅನಿಸ್ತಾ ಇದೆ, ಇದೆಲ್ಲ ಸರಿ ಇಲ್ಲ, ಇದೆಲ್ಲ ಮಾಡಬಾರ್ದು, ನಾವು ನಿಜವಾಗ್ಲೂ ಭಗವಂತನ ಭಕ್ತಿ ಸೇವೆಯನ್ನ ಪ್ರೀತಿಪೂರ್ವಕವಾಗಿ ಪ್ರೀತಿಯಿಂದ ನಾವು ಮಾಡ್ಬೇಕು ಅನ್ನೋ ಜ್ಞಾನ ಬಂತು. ಇಂಥ ಜ್ಞಾನ ಯಾರಿಗಿರುತ್ತೆ ಅವರು ಭಗವಂತನಿಗೆ ತುಂಬಾ ಪ್ರಿಯರಾದವರು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಮತ್ತೆ ಅವರು ಸಹ ನನಗೆ, ನಾನು ಅವರಿಗೆ ಪ್ರಿಯವಾದ ಆಗ್ತೀನಿ, ಮತ್ತೆ ಅವರು ಸಹ ನನಗೆ ಪ್ರಿಯವಾದವರು ಅಂತ ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ. ಯಾಕೆಂತಂದ್ರೆ ಪೂರ್ಣ ಜ್ಞಾನ ಇರೋರು ಯಾರು ಅಂತಂದ್ರೆ, ಪೂರ್ಣ ಜ್ಞಾನ ಇರ್ತಕ್ಕಂಥ ವ್ಯಕ್ತಿ ಯಾರು? ನಾನು ಈ ದೇಹ ಅಲ್ಲ, ನಾನು ಆತ್ಮ. ಹ್ಮ್ ಯಾಕೆಂದ್ರೆ ಆತ್ಮರೂಪದಲ್ಲಿ ಭಗವಂತನು ಇದ್ದಾನೆ, ಭಗವಂತನ ಭಗವಂತ ನಮ್ಮ ಜೊತೆ ಇದ್ದಾರೆ, ನಾವು ಸಹ ಆತ್ಮರೂಪಿ ಜೀವಿಗಳು. ಆದ್ರಿಂದ ಈ ದೇಹಿನೋಸ್ಮಿನ್ ಯಥಾ ದೇಹೆ ಅಲ್ವಾ, ಈ ದೇಹ ಏನಾಗುತ್ತೆ, ಆತ್ಮ ಅಲ್ಲಿರೋದ್ರಿಂದ ಈ ದೇಹ ತಾನಾಗಿ ಬೆಳವಣಿಗೆಯನ್ನ ಮಾಡುತ್ತೆ. ಇಲ್ಲ ಅಂದ್ರೆ ಈ ಆತ್ಮ ದೇಹದೊಳಗಡೆ ಇಲ್ಲ ಅಂದ್ರೆ ಈ ದೇಹ ಏನಾಗುತ್ತೆ, ಅದು ಏನು ಚಟುವಟಿಕೆ ಮಾಡೋಕ್ಕಾಗಲ್ಲ. ಅದೇನಾಗುತ್ತೆ, ಒಂದ್ ಕಡೆ ಜಡ ವಸ್ತುವಾಗಿ ಒಂದ್ ಕಡೆ ಬಿದ್ದೋಗುತ್ತೆ. ಆ ಆತ್ಮ ದೇಹದಲ್ಲಿ ಇರೋವರೆಗೂ ಮಾತ್ರನೇ ಅದು ಕಾರ್ಯಚಟುವಟಿಕೆಯನ್ನ ಮಾಡ್ತಾ ಇರುತ್ತೆ. ಆದ್ರಿಂದ ಆ ಚಟುವಟಿಕೆ ಮಾಡ್ತಕ್ಕಂಥ ಜ್ಞಾನವನ್ನ ಯಾರು ಪಡೀತಾರೆ, ಆ ಯಾರು ಆತ್ಮನ ಬಗ್ಗೆ ಅರ್ಥ ಮಾಡ್ಕೊತಾರೆ, ಆ ಆತ್ಮ ಅಂದ್ರೆ ಏನು, ದೇಹ ಅಂದ್ರೆ ಏನು, ನಾನು ಈ ದೇಹ ಅಲ್ಲ ಈ ದೇಹಿ ಅಂತ ಅರ್ಥ ಮಾಡ್ತಾರೆ. ದೇಹಿನೋಸ್ಮಿನ್ ಯಥಾ ದೇಹೆ ಹ್ಮ್ ಕೌಮಾರಂ ಯೌವನಂ ಜರ ಧೀರತಸ್ತ್ರ ನ ಮುಖ್ಯತಿ ಅಂತ ಹೇಳ್ತಾರೆ. ಈ ದೇಹಿಯ, ನಾನು ದೇಹ ಅಲ್ಲ ದೇಹಿ ಅಂತ ಯಾರು ಅರ್ಥ ಮಾಡ್ಕೊತಾರೆ ಅವನು ನಿಜವಾದ ಜ್ಞಾನಿ. ಆ ಜ್ಞಾನಿ ಮಾತ್ರನೇ ಏನ್ ಮಾಡ್ತಾನೆ, ಸದಾ ಶುದ್ಧ ಭಕ್ತಿಯಲ್ಲಿ ನಿರತನಾಗೋದಕ್ಕೆ ಸಾಧ್ಯವಾಗುತ್ತೆ. ಆಗ ಅವನು ಶ್ರೇಷ್ಠನಾಗ್ತಾನೆ. ಅಂತ ವ್ಯಕ್ತಿ ನನಗೆ ಪ್ರಿಯನಾದವನು, ಆ ಮತ್ತು ನನಗೆ ಅವನು ಪ್ರಿಯನಾದವನು ಅಂತ ಕೂಡ ಇಲ್ಲಿ ನಾನು ಅವನಿಗೆ ಪ್ರಿಯನಾದವನಾಗ್ತೀನಿ, ಮತ್ತೆ ಅವನು ನನಗೆ ಪ್ರಿಯನಾದವನಾಗ್ತಾನೆ ಅಂತ ಇಲ್ಲಿ ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಮತ್ತೆ ಮುಂದಿನ ಶ್ಲೋಕದಲ್ಲಿ ಉದಾರಃ ಸರ್ವವೇವೈತೆ ಜ್ಞಾನಿ ತಾತ್ಮೈವ ಮೇ ಮೇತಂ ಅಸ್ಥಿತಃ ಸಾಹಿ ಯುಕ್ತಾತ್ಮ ಮಾಮೇವ ಅನುತ್ತಮಾಂ ಗತಿಂ. ಹ್ಮ್ ಉದಾರಃ ಸರ್ವ ಏವೈತೆ ಜ್ಞಾನಿ ಸ್ವಾತ್ಮೈವ ಮೇ ಮತಂ ಅಸ್ಥಿತಃ ಸ ಹಿ ಯುಕ್ತಾತ್ಮ ಮಾಮೇವಾನುಂ ಉತ್ತಮಾಂ ಗತಿಂ.
ಎಲ್ಲಾ ಭಕ್ತರು ನಿಸ್ಸಂದೇಹವಾಗಿ ಉದಾರ ಆತ್ಮಗಳೇ ನಿಜ. ಆದರೆ ನನ್ನ ಅರಿವಿನಲ್ಲಿ ನೆಲೆಸಿರುವವನನ್ನು ನನ್ನಂತೆಯೇ ಎಂದು ಭಾವಿಸುತ್ತೇನೆ. ನನ್ನ ಅಲೌಕಿಕ ಸೇವೆಯಲ್ಲಿ ನಿರತನಾಗಿದ್ದು ಅವನು ಅತ್ಯುನ್ನತ ಮತ್ತು ಅತ್ಯಂತ ಪರಿಪೂರ್ಣ ಗುರಿಯಾದ ನನ್ನನ್ನೇ ಸೇರುತ್ತಾನೆ. ಹ್ಮ್ ಇಲ್ಲಿ ಇನ್ನೊಂದು ಈ ಶ್ಲೋಕದಲ್ಲಿ ಹೇಳ್ತಾರೆ, ಎಲ್ಲಾ ಭಕ್ತರು ನಿಸ್ಸಂದೇಹವಾಗಿ ಉದಾರಾತ್ಮಗಳೇ. ಈಗ ಭಗವಂತ ಎಷ್ಟರ ಮಟ್ಟಿಗೆ ಉದಾರ ಆತ್ಮರಾಗಿದ್ದಾರೋ ಅದೇ ರೀತಿ ಎಲ್ಲಾ ಭಕ್ತರು ಸಹ ಉದಾರ ಆತ್ಮಗಳೇ ಅಂತ ಹೇಳ್ತಾರೆ. ಆದ್ರೆ ನನ್ನ ಅರಿವಿನಲ್ಲಿ ನೆಲೆಸಿರುವವನನ್ನ, ನನ್ನನ್ನ ಅರ್ಥ ಮಾಡ್ಕೊಂಡಿರೋನು, ಭಗವಂತನನ್ನ ಅರ್ಥ ಮಾಡ್ಕೊಂಡಿರೋವನ್ನ ಏನ್ ಮಾಡ್ತಾ ಇದಾರೆ, ನನ್ನಂತೆಯೇ ಎಂದು ಭಾವಿಸುತ್ತಾನೆ ಭಾವಿಸುತ್ತೇನೆ ಅಂತೇಳಿ ಭಗವಂತ ಹೇಳ್ತಾ ಇದ್ದಾರೆ. ಯಾರು ಭಗವಂತನನ್ನ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಂಡಿರ್ತಾರೋ ಅಂಥವ್ರನ್ನ ನನ್ನಂತೆಯೇ ಅಂತ ನಾನು ಭಾವಿಸ್ತೀನಿ. ಮತ್ತೆ ನನ್ನ ಅಲೌಕಿಕ ಸೇವೆಯಲ್ಲಿ ನಿರತನಾಗಿದ್ದು ಅವನು ಅತ್ಯುನ್ನತ ಮತ್ತು ಅತ್ಯಂತ ಪರಿಪೂರ್ಣ ಗುರಿಯಾದ ನನ್ನನ್ನೇ ಸೇರುತ್ತಾನೆ. ಯಾವ ಭಕ್ತನು ಹ್ಮ್ ಯಾವ ತನ್ನ ಭಗವಂತನ ಅಲೌಕಿಕ ಸೇವೆ ನೋಡಿ, ನಾವು ಭಗವಂತನಿಗೆ ಮಾಡ್ತಕ್ಕಂಥ ಸೇವೆ ಅಲೌಕಿಕ ಸೇವೆ, ಇದು ಲೌಕಿಕ ಸೇವೆ ಅಲ್ಲ. ನಾವೇನು ಭಕ್ತಿ ಮಾಡ್ತೀವಿ, ಏನು ನಾವು ಕೃಷ್ಣನಿಗೆ ಜಪ ಮಾಡ್ತೀವಿ, ಮತ್ತೆ ಕೃಷ್ಣನ ನಾಮ ಸಂಕೀರ್ತನೆ ಮಾಡ್ತೀವಿ, ಕೃಷ್ಣನಿಗೆ ಪೂಜೆ ಮಾಡ್ತೀವಿ, ಮತ್ತೆ ಕೃಷ್ಣನ ದರ್ಶನವನ್ನ ಮಾಡ್ತೀವಿ, ಕೃಷ್ಣನ ಆ ಕಾರ್ಯಚಟುವಟಿಕೆ, ಕೃಷ್ಣನ ಸೇವೆಯಲ್ಲಿ ನಾವು ತೊಡಗಿರ್ತೀವಿ. ನಾವೆಲ್ಲ ಏನಾಗ್ತೀವಿ, ಇಂಥ ಒಂದು ಅಲೌ ಈ ಸೇವೆಗಳನ್ನ ಏನ್ ಹೇಳ್ತಾರೆ, ಅಲೌಕಿಕ ಸೇವೆ, ಲೌಕಿಕ ಸೇವೆ ಅಲ್ಲ. ಲೌಕಿಕವಾಗಿ ಬೇಕಾದಷ್ಟು ಸೇವೆಗಳನ್ನ ಆ ಎಲ್ಲರೂ ಮಾಡ್ತಾರೆ ಅಲ್ವಾ, ಎಲ್ಲರೂ ಪ್ರತಿಯೊಬ್ಬರು ಮಾಡ್ತಾರೆ. ಆದ್ರೆ ಕೃಷ್ಣನಿಗಾಗಿ ನಾವು ಸೇವೆಯನ್ನ ಮಾಡ್ತೀವಲ್ಲ, ಅದು ನಿಜವಾಗಿ ಅಲೌಕಿಕ ಸೇವೆ ಆಗಿದೆ. ಹ್ಮ್ ಅಂತ ಒಂದು ಅಲೌಕಿಕ ಸೇವೆಯಿಂದ ಅವನೇನ್ ಮಾಡ್ತಾನೆ, ಅತ್ಯುನ್ನತ, ಯಾವುದಕ್ಕಿಂತಲೂ ಆ ಈ ಪ್ರಪಂಚದಲ್ಲಿ ಏನೆಲ್ಲ ಇದೆ ಅದಕ್ಕೆಲ್ಲದಕ್ಕೂ ಅತ್ಯುನ್ನತವಾದ ಮತ್ತು ಅತ್ಯಂತ ಪರಿಪೂರ್ಣವಾದ ಗುರಿ ಯಾವುದು? ಕೃಷ್ಣನನ್ನ ಸೇರೋದು, ಕೃಷ್ಣನ ಒಂದು ಧಾಮಕ್ಕೆ ಹೋಗೋದು, ಕೃಷ್ಣನಿಗೆ ಭಕ್ತನಾಗೋದು, ಕೃಷ್ಣನ ಸೇವಕನಾಗಿರೋದು. ಯಾಕೆಂದ್ರೆ ಜೀವೇರ ಸ್ವರೂಪವೇ ಕೃಷ್ಣೇರ ನಿತ್ಯದಾಸ್. ಜೀವಿಗಳ ಸ್ವರೂಪ ಏನು? ಕೃಷ್ಣನ ನಿತ್ಯದಾಸರಾಗಿರೋದೇ ಜೀವಿಗಳ ಸ್ವರೂಪ. ಅದನ್ನ ಯಾರು ಅರ್ಥ ಮಾಡ್ಕೊಂಡು ಕೃಷ್ಣನ ಸೇವೆಯನ್ನ ಮಾಡ್ತಾರೆ ಅಂಥವ್ರು ನಿಜವಾಗ್ಲೂ ಅತ್ಯುನ್ನತವಾದ ಮತ್ತು ಪರಿಪೂರ್ಣವಾದ ಗುರಿಯಾದ ನನ್ನನ್ನೇ ಸೇರುತ್ತಾರೆ, ಕೃಷ್ಣನನ್ನೇ ಸೇರ್ತಾರೆ ಅಂತೇಳಿ ತಿಳಿಸ್ತಾ ಇದ್ದಾರೆ. ಯಾಕೆಂದ್ರೆ ಯಾ ಅಷ್ಟೊಂದು ಪರಿಪೂರ್ಣ ಅರಿವಿಲ್ಲದವರು ಭಗವಂತನಿಗೆ ಪ್ರಿಯರಲ್ಲ ಎಂದಲ್ಲ, ಪ್ರಭುವು ಅವರೆಲ್ಲರೂ ಉದಾರರು ಎಂದು ಹೇಳ್ತಾರೆ. ಭಗವಂತನ ಭಕ್ತರು ಆ ಎಲ್ರೂ ಪ್ರಿಯರೇ ಭಗವಂತನಿಗೆ. ರಾಕ್ಷಸರು ಕೂಡ ಪ್ರೀತಿ ಪ್ರಿಯ ಪ್ರಿಯರೇ, ಭಕ್ತರು ಪ್ರಿಯರೇ. ಆದ್ರೆ ಅತ್ಯಂತ ಪ್ರಿಯರು ಯಾರಾಗ್ತಾರೆ? ಯಾರು ಪರಿಶುದ್ಧ ಭಕ್ತಿಯನ್ನ ಮಾಡ್ತಾರೆ, ಯಾರು ಪರಿಶುದ್ಧ ಸೇವೆಯನ್ನ ಮಾಡ್ತಾರೆ, ಯಾರು ಅಲೌಕಿಕ ಸೇವೆಯಲ್ಲಿ ನಿರತರಾಗಿರ್ತಾರೆ, ಅವರು ಭಗವಂತನಿಗೆ ಅತ್ಯಂತ ಪ್ರಿಯರು. ಈಗ ಉದಾಹರಣೆಗೆ ಮನೆಯಲ್ಲಿ ಮಕ್ಕಳು ಇರ್ತಾರೆ, ತುಂಬಾ ವಿಧೇಯರಾಗಿರ್ತಾರ ಇರ್ತಕ್ಕಂಥ ಮಕ್ಕಳು ಸಹ ಇರ್ತಾರೆ, ಅವಿಧೇಯರಾಗಿರ್ತಕ್ಕಂಥ ಮಕ್ಕಳು ಸಹ ಇರ್ತಾರೆ. ಅವ್ರನ್ನ ತಂದೆ ತಾಯಿಗಳು ಪ್ರೀತಿಸಲ್ವಾ? ಪ್ರೀತಿಸ್ತಾರೆ.
ಅವಿಧೇಯನಾದ ಮಗನಿಗೂ ಸಹ ಅವನಿಗೆ ಊಟ ತಿಂಡಿ ಅವ್ನಿಗೆ ಏನ್ ಬೇಕು ಎಲ್ಲ ವ್ಯವಸ್ಥೆ ಮಾಡ್ಕೊಡ್ತಾರೆ. ವಿಧೇಯನಾಗಿರೋ ಮಗನಿಗೂ ಸಹ ಎಲ್ಲ ವ್ಯವಸ್ಥೆ ಮಾಡ್ತಾರೆ. ಆದ್ರೆ ವಿಧೇಯನಾಗಿರ್ತಕ್ಕಂಥ ಮಗನಿಗೆ ಅತ್ಯಂತ ಪ್ರೀತಿಯಿಂದ ನೋಡ್ಕೊತಾರೆ ಮತ್ತೆ ಹೆಚ್ಚಿನ ಗಮನವನ್ನ ಕೊಡ್ತಾರೆ. ಅವಿಧೇಯನಾಗಿರೋರಿಗೆ ಏನೋ ನಮ್ಮ ಕೊಡ್ಬೇಕು, ನಮ್ಮ ಮಗ ಅವ್ನು ನೋಡ್ಕೊಳ್ಳೇಬೇಕು, ಅದರಿಂದ ಕೊಡ್ತಾರೆ. ಅದೇ ರೀತಿ ಭಗವಂತ ಕೂಡ ಏನ್ ಮಾಡ್ತಾರೆ, ಯಾರು ಅಲೌಕಿಕ ಸೇವೆಯಲ್ಲಿ ನಿರತರಾಗಿರ್ತಾರೆ, ಭಗವಂತನ ಸೇವೆಯಲ್ಲಿ ನಿರತರಾಗಿರ್ತಾರೆ, ಭಗವಂತನ ಕಾರ್ಯಚಟುವಟಿಕೆಯಲ್ಲಿ ಇರ್ತಾರೆ, ಅಂಥವ್ರನ್ನ ಏನ್ ಮಾಡ್ತಾರೆ, ಅವರು ಭಗವಂತನನ್ನ ಸೇರ್ತಾರೆ. ಅಂಥವ್ರಿಗೆ ಹೆಚ್ಚಿನ ಒಂದು ಗಮನವನ್ನ ಭಗವಂತ ಕೊಡ್ತಾರೆ. ಹ್ಮ್ ಆದ್ರಿಂದ ಏಕೆಂದ್ರೆ ಯಾವುದೇ ಉದ್ದೇಶದಿಂದಲಾದರೂ ಪ್ರಭುವಿನ ಬಳಿಗೆ ಬರುವವನು ಮಹಾತ್ಮ ಎಂದು ಕರೆಯುತ್ತಾರೆ. ಆ ಭಕ್ತಿ ಸೇವೆಯಿಂದ ಏನಾದರೂ ಪ್ರಯೋಜನ ಪಡೆಯಲು ಬರುವ ಭಕ್ತರನ್ನು ಪ್ರಭುವು ಸ್ವೀಕರಿಸುತ್ತಾನೆ. ಏಕೆಂದರೆ ಇಲ್ಲಿ ಪ್ರೀತಿಯ ವಿನಿಮಯವಿದೆ. ಪ್ರಭುವನ್ನು ಪ್ರೀತಿಸುವುದರಿಂದ ಅವರು ಪ್ರಭುವನ್ನು ಯಾವುದಾದರೂ ಐಹಿಕ ಲಾಭಕ್ಕಾಗಿ ಬಿಡುತ್ತಾರೆ ಮತ್ತು ಅದನ್ನು ಪಡೆದಾಗ ಅವರಿಗೆ ಎಷ್ಟು ತೃಪ್ತಿಯಾಗುತ್ತದೆ ಎಂದರೆ ಅವರು ಭಕ್ತಿ ಸೇವೆಯಲ್ಲಿ ಮುನ್ನಡೆಯುತ್ತಾರೆ. ಆದರೆ ಪರಿಪೂರ್ಣ ಜ್ಞಾನದಲ್ಲಿರುವ ಭಕ್ತನು ಭಗವಂತನಿಗೆ ಬಹಳ ಪ್ರಿಯನಾದವನು. ಏಕೆಂದರೆ ಪರಮಪ್ರಭುವು ಪ್ರೀತಿ ಮತ್ತು ಭಕ್ತಿಗಳಿಂದ ಸೇವಿಸುವುದೊಂದೇ ಅವನ ಉದ್ದೇಶ. ಇಂತಹ ಭಕ್ತನು ಪರಮ ಪ್ರಭುವಿನೊಡನೆ ಸಂಪರ್ಕವನ್ನು ಪಡೆಯದೆ ಅಥವಾ ಅವನನ್ನು ಸೇವಿಸದೆ ಒಂದು ಕ್ಷಣವೂ ಬದುಕಿರಲಾರ. ಇದೇ ರೀತಿಯಲ್ಲಿ ಪರಮ ಪ್ರಭುವಿಗೂ ಭಕ್ತನಿಗಿಲ್ಲಿ ಅತಿಶಯವಾದ ಪ್ರೀತಿ. ಭಗವಂತರು ಅಂತಹ ಭಕ್ತರನ್ನು ಬಿಟ್ಟಿರಲಾರ. ಈಗ ನೋಡಿ, ನಾವು ಯಾವರೋ ಒಬ್ಬ ವ್ಯಕ್ತಿನ ತುಂಬಾ ಪ್ರೀತಿಸ್ತಾ ಇರ್ತೀವಿ ಅನ್ಕೊಳ್ಳಿ, ತುಂಬಾ ಅವನಿಂದ ನಮ್ಗೇನೋ ಒಂದು ಕಾರ್ಯ ಆಗ್ಬೇಕಾಗಿರುತ್ತೆ. ಹಾ ಆ ಕಾರ್ಯ ಆಗಿರ್ತಕ್ಕಂಥ ಮಾಡ್ಬೇಕಾಗಿರ್ತಕ್ಕಂಥ ವ್ಯಕ್ತಿ ಬರ್ತಾ ಇದ್ದಾರೆ ಅಂತಂದ್ರೆ ನಾವೇನ್ ಮಾಡ್ತೀವಿ, ಬಾಗ್ಲಲ್ಲಿ ನಿಂತ್ಕೊಂಡು ಕಾಯ್ತಾ ಇರ್ತೀವಿ. ಅಥವಾ ಬಾಗ್ಲ ಹಾಕಿದ್ರು ಕೂಡ ಒಳಗಡೆ ಇದ್ರು ಕೂಡ ಏನಾದ್ರು ಒಂದು ಸಣ್ಣ ಸಣ್ಣ ಸೌಂಡ್ ಆದ್ರೂ ಕೂಡ ನಾವೇನ್ ಮಾಡ್ತೀವಿ, ಓ ಅವ್ರು ಬಂದ್ರೇನೋ ಅಂತ ಅನ್ನೋ ಆತುರದಿಂದ ನಾವೇನ್ ಮಾಡ್ತೀವಿ, ನೋಡ್ತೀವಿ. ಅದೇ ರೀತಿ ನಾವು ಭಗವಂತನ ಬಗ್ಗೆ ನಾವು ಶುದ್ಧ ಭಕ್ತಿಯನ್ನ ಮಾಡಿದ್ರೆ, ನಾವು ಪ್ರೇಮ ಭಕ್ತಿಯನ್ನ ಮಾಡಿದ್ರೆ, ಭಗವಂತನ ಜೊತೆ ಪ್ರೀತಿಯನ್ನ ನಾವು ಬೆಳೆಸ್ಕೊಂಡ್ರೆ ಅವಾಗ ಏನಾಗ್ತೀವಿ, ನಾವು ಅತ್ಯಂತ ಆತುರತೆಯಿಂದ ನಾವು ಭಗವಂತನ ಧ್ಯಾನ ಮಾಡೋದಕ್ಕೆ ಪ್ರಯತ್ನ ಪಡ್ತೀವಿ. ಅದೇ ರೀತಿ ಭಗವಂತನು ಕೂಡ ನಾವು ಯಾವ ರೀತಿ ಅಷ್ಟು ಆತುರತೆಯಿಂದ ನಾವು ಇರ್ತೀವೋ ಆವಾಗ ಭಗವಂತನು ಕೂಡ ನಮ್ಗೆ ಅವರು ನಮ್ಮನ್ನ ಆ ನಮ್ ಜೊತೆ ಸಂಪರ್ಕ ಮಾಡೋದಕ್ಕೆ, ಮತ್ತೆ ನಮ್ ಜೊತೆ ಅವರು ಸೇರೋದಕ್ಕೆ ಅವರು ಅವರು ಸಹ ಆತುರತೆಯಿಂದ ಕಾಯ್ತಾ ಇರ್ತಾರೆ. ಹ್ಮ್ ಆ ರೀತಿಯಾಗಿ ನಾವು ಈ ಭಕ್ತಿ ಸೇವೆಯನ್ನ ಮಾಡ್ಬೇಕು. ಇದನ್ನ ಶುದ್ಧ ಭಕ್ತಿ ಸೇವೆ ಅಂತ ಹೇಳ್ತಾರೆ. ಹ್ಮ್ ಈಗ ನಮ್ಗೆ ಒಂದು ಆ ಯಾವ ನಮ್ಮ ಭರವಸೆ ಹೇಗಪ್ಪ ಬರುತ್ತೆ, ಈಗ ನಾವು ಎಕ್ಸಾಮ್ ಅಲ್ಲಿ ಚೆನ್ನಾಗಿ ಬರ್ದಿರ್ತೀವಿ, ಫುಲ್ ಕಂಪ್ಲೀಟು ನೂರಕ್ಕೆ ನೂರು ಪರ್ಸೆಂಟ್ ಬರೋ ಹಾಗೆ ನಾವು ಎಲ್ಲ ಪ್ರತಿಯೊಂದು ಬರ್ದಿರ್ತೀವಿ. ಅವಾಗ ಆ ರಿಸಲ್ಟ್ಗೋಸ್ಕರ ನಾವೇನ್ ಮಾಡ್ತೀವಿ, ನನಗೆ ಆರ್ ನನಗೆ ಫಸ್ಟ್ ಫಸ್ಟ್ ರ್ಯಾಂಕ್ ಬಂದಿರುತ್ತೆ, ನನಗೆ ಬಂದೇ ಬರುತ್ತೆ ಫಸ್ಟ್ ರ್ಯಾಂಕ್ ಅಂತ ಎಷ್ಟು ಆತುರತೆಯಿಂದ ನಾವು ಆ ರಿಸಲ್ಟ್ ಬರೋ ದಿನನ ಕಾಯ್ತಾ ಇರ್ತೀವಿ. ಅದೇ ರೀತಿ ನಾವು ಶುದ್ಧ ಭಕ್ತಿ ಸೇವೆ ಮಾಡಿದಾಗ ಆ ಭಕ್ತಿ ಸೇವೆಯಿಂದ ಏನಾಗುತ್ತೆ, ಭಗವಂತನ ನಾವು ಮರೆಯಕ್ಕಾಗಲ್ಲ. ಹ್ಮ್ ಕ್ಷಣ ಕ್ಷಣದಲ್ಲೂ ಭ ನಾವು ಭಗವಂತನ ನೆನೆಸ್ಕೊತಾ ಇರ್ತೀವಿ. ಆ ಕ್ಷಣ ಕ್ಷಣದಲ್ಲೂ ಭಗವಂತನ ಸೇವೆಗೆ ನಿರತರಾಗೋದಕ್ಕೆ ಪ್ರಯತ್ನ ಪಡ್ತಾ ಇರ್ತೀವಿ. ಹ್ಮ್ ಅದೇ ರೀತಿ ನಾವು ಯಾವಾಗ ಶುದ್ಧ ಭಕ್ತಿಯನ್ನ ಮಾಡ್ತೀವಿ, ಆಗ ಭಗವಂತನ ಬಳಿಗೆ ನಾವು ಹೋಗೋದಕ್ಕೆ ನಾವು ಎಷ್ಟು ಆತುರತೆಯಿಂದ ಇರ್ತೀವೋ ಅಷ್ಟೇ ರೀತಿ ಭಗವಂತನು ಕೂಡ ನಮ್ಮನ್ನ ಆ ನಮ್ಮ ಜೊತೆ ಅವರು ಸಂಪರ್ಕ ಪಡೆಯೋದಕ್ಕೆ ನಮ್ಗೆ ಒಂದು ಆ ಆ ಗುರಿಯನ್ನ ತಲುಪೋದಕ್ಕೆ ಏನೆಲ್ಲ ವ್ಯವಸ್ಥೆ ಮಾಡಬೇಕು ಅದನ್ನ ಮಾಡೋದಕ್ಕೆ ಅವರು ಸಹ ಕಾತರತೆಯಿಂದ ಇರ್ತಾರೆ. ಆದ್ರಿಂದ ಇಂಥ ಪರಿಶುದ್ಧ ಭಕ್ತಿ ಸೇವೆಯನ್ನ ಮಾಡಿದ್ರೆ ಮಾತ್ರ ನಾವು ಭಗವಂತನ ಅತ್ಯಂತ ಉನ್ನತವಾದ ಪರಿಪೂರ್ಣವಾದ ಗುರಿಯಾದ ಭಗವಂತನನ್ನ ನಾವು ಸೇರ್ತೀವಿ. ಅದನ್ನ ಇಲ್ಲಿ ಕೃಷ್ಣ ನಮ್ಗೆ ಹೇಳ್ತಾ ಇದ್ದಾರೆ. ಸಾಧವೋ ಹೃದಯಂ ಮಹ್ಯ ಸಾಧೂನಾಂ ಹೃದಯಂ ತ್ವಹಂ ಮದನ್ಯತ್ತೇನ ಜಾನಂತಿ ನಾಹಂ ತೇಭ್ಯೋ ಮನಾಗಪಿ. ಭಾಗವತದಲ್ಲಿ ಹೇಳ್ತಾ ಇದ್ದಾರೆ ಒಂಬತ್ತನೇ ಸ್ಕಂದ ನಾಲ್ಕನೇ ಅಧ್ಯಾಯ ಅರವತ್ತೆಂಟನೇ ಶ್ಲೋಕದಲ್ಲಿ. ಭಕ್ತರು ಸದಾ ನನ್ನ ಹೃದಯದಲ್ಲಿ ಇರ್ತಾರೆ, ಮತ್ತೆ ನಾನು ಯಾವಾಗಲೂ ಸಹ ಭಕ್ತರ ಹೃದಯಗಳಲ್ಲಿ ಇರುತ್ತೇನೆ. ಭಕ್ತನಿಗೆ ನನ್ನ ಆಚೆ ಏನೂ ತಿಳಿಯದು, ನಾನು ಭಕ್ತರನ್ನು ಮರೆಯಲಾರೆ. ನನ್ನ ಮತ್ತು ಪರಿಶುದ್ಧ ಭಕ್ತರ ನಡುವೆ ಒಂದು ಆತ್ಮೀಯ ಬಾಂಧವ್ಯ ಇದೆ. ಪೂರ್ಣ ಜ್ಞಾನದಲ್ಲಿರುವ ಪರಿಶುದ್ಧ ಭಕ್ತರಿಗೆ ಎಂದೂ ಆಧ್ಯಾತ್ಮಿಕ ಸ್ಪರ್ಶವು ತಪ್ಪುವುದಿಲ್ಲ. ಆದ್ದರಿಂದ ಅವರು ನನಗೆ ಬಹಳ ಪ್ರಿಯರಾದವರು. ಭಕ್ತ, ನಿಜವಾದ ಭಕ್ತ, ಶುದ್ಧ ಭಕ್ತ ಏನ್ ಮಾಡ್ತಾರೆ? ಸದಾ ಭಗವಂತನ ಹೃದಯದಲ್ಲಿ ಇರ್ತಾರೆ. ಹ್ಮ್ ಮತ್ತೆ ನಾನು ಭಗವ ಯಾವಾಗಲೂ ಭಕ್ತರ ಹೃದಯಗಳಲ್ಲಿ ಇರುತ್ತೇನೆ. ಯಾರು ಸದಾ ಭಕ್ತರಾಗಿರ್ತಾರೋ ಅಂಥವರ ಭಕ್ ಹೃದಯಗಳಲ್ಲಿ ನಾನು ಸಹ ಇರ್ತೀನಿ ಅಂತ ಭಗವಂತ ಹೇಳ್ತಾರೆ. ಭಕ್ತನಿಗೆ ನನ್ನ ಆಚೆ ಏನೂ ತಿಳಿಯದು. ನಿಜವಾದ ಶುದ್ಧ ಭಕ್ತನಿಗೆ ಕೃಷ್ಣನ ಬಿಟ್ರೆ ಬೇರೆ ಏನೂ ತಿಳಿಯಲ್ಲ. ಕೃಷ್ಣನೇ ಸರ್ವಸ್ವ, ಕೃಷ್ಣನೇ ಸದಾ. ಹ್ಮ್ ಮತ್ತೆ ನಾನು ಭಕ್ತರನ್ನು ಮರೆಯಲಾರೆ, ಅಂತ ಭಕ್ತರನ್ನ ಭಗವಂತ ಕೂಡ ಮರೆಯಲ್ಲ. ಹ್ಮ್ ನನ್ನ ಮತ್ತು ಪರಿಶುದ್ಧ ಭಕ್ತನ ನಡುವೆ ಆತ್ಮೀಯ ಬಾಂಧವ್ಯವಿದೆ ಅಲ್ವಾ? ನಮ್ಮ ಈಗ ನಾವು ಸಾಮಾನ್ಯವಾಗಿ ಲೌಕಿಕದಲ್ಲಿ ಒಬ್ರಿಗೊಬ್ರು ಸ್ನೇಹಿತರು ಏನ್ ಮಾಡ್ತೀವಿ, ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡು ನಾವು ಇವ್ರನ್ನ ಬಿಟ್ರೆ ಅವರೆಲ್ಲ, ಅವ್ರನ್ನ ಬಿಟ್ರೆ ಇವರು ತುಂಬಾ ಆತ್ಮೀಯ ಸ್ನೇಹಿತರು ಅಂತ ಹೇಳ್ತಾರಲ್ವಾ? ಅದೇ ರೀತಿ ಆಗ ನಾವು ಆತ್ಮೀಯ ಸ್ನೇಹಿತರನ್ನ ಬಿಟ್ಕೊಡ್ತೀವಾ? ಏನೇ ಕಷ್ಟ ಬರ್ಲಿ ಅವ್ರಿಗೆ ನಾವು ಸಹಾಯ ಮಾಡಕ್ ಹೋಗ್ತೀವಿ, ಅಥವಾ ಅವ್ರಿಗೇನೆ ಆ ನಮ್ಗೇನಾದ್ರು ಕಷ್ಟ ಆದ್ರೆ ಅವ್ರು ಬಂದು ನಮ್ಗೆ ಸಹಾಯ ಮಾಡ್ತಾರೆ. ಅದೇ ರೀತಿ ಶುದ್ಧ ಭಕ್ತನಾದವನು ಕೃಷ್ಣನಿಗೆ <clears throat> ಸದಾ ಕಾಲದಲ್ಲೂ ಅವ್ರನ್ನ ಮರೆಯೋದಕ್ಕಾಗೋದಿಲ್ಲ. ಅವರು ಯಾವಾಗ್ಲೂ ಭಗವಂತನ ಜ್ಞಾನದಲ್ಲಿ ಇರ್ತಾರೆ. ಅದೇ ರೀತಿ ಭಗವಂತ ಕೂಡ ಶುದ್ಧ ಭಕ್ತನನ್ನ ಎಂದಿಗೂ ಮರೆಯೋದಿಲ್ಲ. ಅವರಿಬ್ಬರ ನಡುವೆ ಆಧ್ಯಾತ್ಮಿಕ ಸ್ಪರ್ಶ ಇದೆಯಲ್ಲ, ಈ ಆಧ್ಯಾತ್ಮಿಕ ಬಂಧನ, ಆಧ್ಯಾತ್ಮಿಕ ಸ್ಪರ್ಶ ಯಾವತ್ತೂ ತಪ್ಪೋದಿಲ್ಲ. ಹ್ಮ್ ಆದ್ರಿಂದ ಅವರು ನನಗೆ ಬಹಳ ಪ್ರಿಯರಾದವರು ಇಲ್ಲಿ ಭಗವಂತ ನಮಗೆ ತಿಳಿಸ್ತಾ ಇದ್ದಾರೆ. ಆದ್ರಿಂದ ನಾವು ಯಾವಾಗ್ಲೂ ಶುದ್ಧ ಭಕ್ತಿಯನ್ನ ಮಾಡೋದನ್ನ ನಾವು ಕಲಿಬೇಕು. ಶುದ್ಧ ಭಕ್ತರಾಗೋದಕ್ಕೆ ನಾವು ಪ್ರಯತ್ನ ಪಡ್ಬೇಕು ಮತ್ತೆ ಶುದ್ಧ ಭಕ್ತರಾಗಬೇಕು ಅಂತ ಈ ಎರಡು ಶ್ಲೋಕಗಳಿಂದ ನಮ್ಗೆ ಗೊತ್ತಾಗ್ತಾ ಇದೆ. ಶುದ್ಧ ಭಕ್ತರಾಗೋದು ಅಂದ್ರೆ ಸದಾ ನಾವು ಭಗವಂತನ ಆ, ಸೇರೋದಕ್ಕೆ ನಮ್ಗೆ ಏನು ಬೇಕು, ನಾವೇನು ಮಾಡ್ಬೇಕು, ಪ್ರಭುಪಾದ ಹಾಕೊಟ್ಟಿದ್ದಾರೆ, ಅದನ್ನ ನಾವು ನಡೆಸ್ಕೊಂಡು ಹೋಗ್ಬೇಕು. ಪ್ರತಿನಿತ್ಯ ನಮ್ಮ ನಿಯಂತ್ರಿತ ನಿಯಂತ್ರಿತ ಎಷ್ಟು ಆ ಇದಿದೆ, ನಾವು ಎಷ್ಟು ಜಪವನ್ನ ಮಾಡ್ತೀವಿ ಅಂತ ನಾವು ಸಂಕಲ್ಪ ಮಾಡಿರ್ತೀವಿ, ಅಷ್ಟು ಜಪಗಳನ್ನ ಮಾಡಬೇಕು. ಮತ್ತೆ ಭಗವಂತನ ಸೇವೆಯಲ್ಲಿ ನಿರತರಾಗಿರ್ಬೇಕು, ಭಗವದ್ಗೀತೆಯನ್ನ ಓದಬೇಕು, ಮತ್ತೆ ಭಕ್ತರ ಸಂಘದಲ್ಲಿ ಇರಬೇಕು, ಮತ್ತೆ ನಾವು ಭಕ್ತಿ ಸೇವೆಯಲ್ಲಿ ಸದಾ ನಿರತರಾಗಿರ್ಬೇಕು. ಆವಾಗ ನಮಗೆ ಶುದ್ಧ ಭಕ್ತಿ ತಾನಾಗೆ ನಮ್ಮಲ್ಲಿ ಬೆಳ್ಕೊಂಡು ಹೋಗ್ತಾ ಇರುತ್ತೆ. ಆಗ ನಾವು ಅತ್ಯುನ್ನತವಾದ ಪರಿಪೂರ್ಣವಾದ ಜ್ಞಾನವನ್ನ ಪಡ್ಕೊಂಡು ಅತ್ಯುನ್ನತವಾದ ಗುರಿಯಾದ ಮತ್ತೆ ಪರಿಪೂರ್ಣ ಗುರಿಯಾದ ಭಗವಂತನನ್ನ ನಾವು ಸದಾ ಕಾಲದಲ್ಲೂ ಪಡಿಬಹುದು. ಹರೇ ಕೃಷ್ಣ.
ಹರೇ ಕೃಷ್ಣ ಪ್ರಭುಜಿ, ಧನ್ಯವಾದಗಳು ಪ್ರಭುಜಿ, ತುಂಬಾ ಚೆನ್ನಾಗಿತ್ತು ಪ್ರಭುಜಿ.
Thank you Mataji, thank you Prabhu.
Hare Krishna Prabhuji, ದಂಡ ಪ್ರಣಾಮ್.
ದಂಡೋತ್ ಪ್ರಣಾಮ್ ಪ್ರಭು.
ಹರೇ ಕೃಷ್ಣ ಪ್ರಭುಜಿ, ಶ್ಲೋಕ ಒಮ್ಮೆ ಓದಿ ಪ್ರಭುಜಿ ಎರಡು.
ಏಳನೇ ಅಧ್ಯಾಯ ಹದಿನೇಳನೇ ಶ್ಲೋಕ. ತೇಷಾಂ ಜ್ಞಾನಿ ನಿತ್ಯಯುಕ್ತ ಏಕಭಕ್ತಿರ್ ವಿಶಿಷ್ಯತೆ ಪ್ರಿಯೋ ಹಿ ಜ್ಞಾನಿನೋ ಅತ್ಯರ್ಥಂ ಅಹಂ ಸ ಚ ಮಮ ಪ್ರಿಯಃ. ಹದಿನೇಳನೇದು. ಹದಿನೆಂಟನೇ ಶ್ಲೋಕ. ಉದಾರಃ ಸರ್ವವೇವೈತೆ ಜ್ಞಾನಿ ಸ್ವಾತ್ವೈವ ಮೇ ಮತಂ ಅಸ್ಥಿತಃ ಸ ಹಿ ಯುಕ್ತಾತ್ಮ ಮಾಮೇವಾನು ಉತ್ತಮಾಂ ಗತಿಂ.
ಹರೇ ಕೃಷ್ಣ ಪ್ರಭುಜಿ, ಧನ್ಯವಾದಗಳು.
ಧನ್ಯವಾದಗಳು ಮಾತಾಜಿ.
ಹರೇ ಕೃಷ್ಣ ಪ್ರಭುಜಿ, ದಂಡ ಪ್ರಣಾಮ್.
ದಂಡ ಪ್ರಣಾಮ ಮಾತಾಜಿ, ದಂಡ ಪ್ರಣಾಮ.
ಹರೇ ಕೃಷ್ಣ ಪ್ರಭುಜಿ, ಧನ್ಯವಾದಗಳು.
ಧನ್ಯವಾದಗಳು.
ಹರೇ ಕೃಷ್ಣ ಪ್ರಭುಜಿ, ಧನ್ಯವಾದಗಳು.
ಧನ್ಯವಾದಗಳು ಮಾತಾಜಿ. ಹರೇ ಕೃಷ್ಣ.
ಹರೇ ಕೃಷ್ಣ ಪ್ರಭುಜಿ, ದಂಡವತ್ ಪ್ರಣಾಮ, ಧನ್ಯವಾದಗಳು.
ಹರೇ ಕೃಷ್ಣ.
ಹರೇ ಕೃಷ್ಣ ಪ್ರಭುಜಿ, ಧನ್ಯವಾದ ಪ್ರಣಾಮಗಳು.
ದಂಡವತ್ ಪ್ರಣಾಮ ಮಾತಾಜಿ. ಹರೇ ಕೃಷ್ಣ.
ಹರೇ ಕೃಷ್ಣ ಪ್ರಭುಜಿ, ದಂಡವತ್ ಪ್ರಣಾಮ್. ಹರೇ ಕೃಷ್ಣ ಪ್ರಭುಜಿ.
ಹರೇ ಕೃಷ್ಣ. ಲಕ್ಷ್ಮೀ ಮಾತಾಜಿ.
ಹರೇ ಕೃಷ್ಣ. ಲಕ್ಷ್ಮೀ ಮಾತಾಜಿ, ಲಕ್ಷ್ಮೀ ಮಾತಾಜಿ ಹೋಸ್ಟ್ ಆಗಿದ್ದಾರೆ, ಎಂಡ್ ಮಾಡ್ಬೇಕಿದೆ.
ಹರೇ ಕೃಷ್ಣ ಮಾತಾಜಿ, ಆಯ್ತಾ? ಇನ್ನು ಏನಾರ ಇದೆಯಾ ಮಾತಾಜಿ?
ಮಾತಾಜಿ ಎಂಡ್ ಆಯ್ತು ಪ್ರೋಗ್ರಾಮ್. ಅದು ಹೋಸ್ಟ್ ಎಂಡ್ ಮಾಡ್ಬೇಕು. ಮಾತಾಜಿ ಬಿಜಿ ಇದ್ದಾರೆ ಅನ್ಸುತ್ತೆ.
ಓ
ಪ್ರಭು ಬರ್ತಾರೆ ಇವಾಗ, ಎಂಡ್ ಮಾಡ್ತಾರೆ. ಪ್ರಭು ನೀವು ಎಕ್ಸಿಟ್ ಆಗ್ಬೋದು ಬೇಕಾದ್ರೆ.
ಓಕೆ ಆಯ್ತು ಮೇಡಮ್, thank you.
ಹಾ, Hare Krishna.